ನಮಸ್ತೆ ಎಲ್ಲರಿಗೂ. ಇಂದಿನ ತರಗತಿಯಲ್ಲಿ ಭಾಮಿನಿ ಷಟ್ಪದಿಯ ಬಗ್ಗೆ ತಿಳಿದುಕೊಳ್ಳೋಣ. ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಇದರಿಂದ ನಿಮಗೆ ಸಹಾಯ ಆಗತ್ತೆ. ಷಟ್ ಅಂದರೆ ಆರು, ಪದಿ ಅಂದರೆ ಸಾಲು. ಷಟ್ಪದಿ ಅಂದರೆ ಆರು ಸಾಲುಗಳಿಂದ ಕೂಡಿರುವಂತಹ ಪದ್ಯದ ಸಾಲನ್ನೇ ನಾವು ಷಟ್ಪದಿ ಅಂತ ಕರಿತೀವಿ. ಇಲ್ಲಿ ಗಮನಿಸಿದ್ರೆ ನಿಮಗೆ ಗೊತ್ತಾಗತ್ತೆ, 1 2 3 4 5 6 ಹೀಗೆ ಆರು ಸಾಲುಗಳಿಂದ ಕೂಡಿರುವಂತಹ ಪದ್ಯವನ್ನು ನಾವಲ್ಲಿ ಷಟ್ಪದಿ ಅಂತ ಕರಿತೀವಿ. ಈ ಷಟ್ಪದಿಯಲ್ಲಿ ಈ 1 2 4 5 ಇದು ನಾವು ಪ್ರಸ್ತಾರ ಹಾಕಿ ಗಣ ವಿಭಾಗ ಎಲ್ಲ ಮಾಡಿದ್ಮೇಲೆ ಆ ಸಂಖ್ಯೆ ಬರುತ್ತೆ. ಆ ಸಂಖ್ಯೆ ಯಾವಾಗಲೂ ಕೂಡ ಇದು ಸಮವಾಗಿರುತ್ತೆ. ಅದೇ ಥರನೇ 3 ಮತ್ತು 6 ಇವೆರಡು ಕೂಡ ಸಮವಾಗಿರುತ್ತೆ. ಇದು ಷಟ್ಪದಿಯ ನಿಯಮ ಆಗಿರುತ್ತೆ. ಇನ್ನು ಷಟ್ಪದಿಯ ವಿಧಗಳನ್ನು ನಾವು ಗಮನಿಸೋದಾದ್ರೆ ಷಟ್ಪದಿಯು 6 ವಿಧಗಳನ್ನು ಹೊಂದಿರುತ್ತೆ. ಶರ, ಕುಸುಮ, ಭೋಗ, ಭಾಮಿನಿ, ಪರಿವರ್ಧಿನಿ, ವಾರ್ಧಕ. ಇಂದಿನ ತರಗತಿಯಲ್ಲಿ ನಾವು ಭಾಮಿನಿ ಷಟ್ಪದಿಯ ಬಗ್ಗೆ ತಿಳಿದುಕೊಳ್ಳೋಣ. 6 ಷಟ್ಪದಿಯು ತನ್ನದೇ ಆದ ನಿಯಮಗಳನ್ನು ಹೊಂದಿರುತ್ತೆ. ಹಾಗೆ ಭಾಮಿನಿ ಷಟ್ಪದಿಯು ಕೂಡ ನಿಯಮವನ್ನು ಹೊಂದಿರುತ್ತೆ. ಆ ನಿಯಮಗಳನ್ನು ನಾವು ನೋಡೋಣ. 1, 2, 4 ಮತ್ತು 5ನೆಯ ಪಾದಗಳು ಸಮವಾಗಿರುತ್ತೆ. ಅಂದರೆ ನಾನೀಗ ಆಲ್ರೆಡಿ ಹೇಳಿದೆ 6 ಸಾಲುಗಳಿಂದ ಕೂಡಿರುತ್ತೆ ಅಂತ. ಆ 6 ಸಾಲುಗಳಲ್ಲಿ 1, 2, 4, 5ನೆಯ ಸಾಲು, ಪಾದ ಅಂದರೆ ಸಾಲು ಅಂತ, 6 ಸಾಲುಗಳು ಕೂಡ ಸಮವಾಗಿರುತ್ತೆ. ಪ್ರತಿ ಸಾಲಿನಲ್ಲೂ ಅಥವಾ ಪಾದದಲ್ಲೂ 3 4 3 4 ಮಾತ್ರೆಗಳ ಎರಡೆರಡು ಗಣಗಳಿರುತ್ತದೆ. 3 ಮತ್ತು 6ನೆಯ ಪಾದಗಳು ಪರಸ್ಪರ ಸಮವಾಗಿರುತ್ತದೆ. 3 ಮಾತ್ರೆಗಳ ಅನಂತರ 4 ಮಾತ್ರೆಗಳ 3 3 ಗಣಗಳು ಮತ್ತು ಕೊನೆಯಲ್ಲಿ ಒಂದು ಗುರು ಇರುತ್ತದೆ. ಹಾಗಾಗಿ 1, 2 ಮತ್ತು 3ನೆಯ ಪಾದಗಳು ಪೂರ್ವಾರ್ಧವೆಂತಲೂ 4, 5 ಮತ್ತು 6ನೆಯ ಪಾದಗಳು ಉತ್ತರಾರ್ಧವೆಂತಲೂ ಕರೆಯಲ್ಪಡುತ್ತವೆ. ಭಾಮಿನಿ ಷಟ್ಪದಿಯ ಪ್ರಸ್ತಾರ ಈ ರೀತಿಯಲ್ಲಿ ಇರುತ್ತದೆ. ನಾನು ನಿಯಮವನ್ನು ಹೇಳಬೇಕಾದ್ರೆ ಹೇಳಿದ್ದೆ, ಈ ಮೊದಲನೇ ಸಾಲು, ಎರಡನೇ ಸಾಲು, 4, 5ನೇ ಸಾಲು ಒಂದೇ ಸಮ ಇರುತ್ತೆ ಅಂತ ಹೇಳಿದ್ದೆ. ನೋಡಿಲಿ 14 14 14 14 ಬಂದಿದೆ. ಅದೇ ಥರನೇ ಈ 3 ಮತ್ತು 6ನೇ ಸಾಲಿನಲ್ಲಿ ಬಂದಾಗ ಇದು 23 23 ಬಂದಿದೆ. ಸೊ ಈ ರೀತಿ ಈ ಭಾಮಿನಿ ಷಟ್ಪದಿಯ ಪ್ರಸ್ತಾರ ಇದೆಯಲ್ಲ, ಇದನ್ನು ನಾವು ತಿಳ್ಕೊಬೇಕಾಗತ್ತೆ. ಭಾಮಿನಿ ಷಟ್ಪದಿಯನ್ನು ನಾವು ಪ್ರಸ್ತಾರ ಹಾಕಬೇಕಾದ್ರೆ ಈ ರೀತಿ 3 4 3 4ಕ್ಕೆ ಹಾಕೊಂಡು ಬರಬೇಕಾಗತ್ತೆ. ಸೊ ಮೂರನೇ ಇದ್ರಲ್ಲಿ ಬಂದಾಗ ಮೂರನೇ ಸಾಲಿನಲ್ಲಿ ನಮಗೆ ಕೊನೆ ಅಕ್ಷರ ಯಾವಾಗಲೂ ಕೂಡ ಅದು ಗುರುವಿನಿಂದ ಕೂಡಿರುತ್ತೆ. ಹಾಗಾಗಿ 2 ಅಂತಲೇ ನಾವು ಅದನ್ನು ಬರಿಬೇಕು. ಈ ಪ್ರಸ್ತಾರವನ್ನು ನೀವು ಮೈಂಡ್ ಮ್ಯಾಪ್ ಥರ ನೀವು ಮಾಡಿಕೊಂಡ್ರೆ ಎಕ್ಸಾಮಲ್ಲಿ ಈಸಿಯಾಗಿ ನೀವು ಅದನ್ನು ಸ್ಕೋರ್ ಮಾಡ್ಬೋದು, ಎಲ್ಲೂ ಕೂಡ ನಿಮಗೆ ತೊಂದರೆ ಆಗಲ್ಲ. ಇದನ್ನು ನಾವು ಸಂಖ್ಯೆಯಲ್ಲಿ ನೆನಪಿಟ್ಕೋಬೇಕಾಗತ್ತೆ. ಪ್ರಸ್ತಾರ ಹಾಕುವಾಗ ಲಘು ಗುರುಗಳ ಬಗ್ಗೆ ಗೊತ್ತಿರಬೇಕಾಗತ್ತೆ.
ಈ ರೀತಿ ಬರೆದ್ರೆ ಲಘು, ಈ ರೀತಿ ಬರೆದ್ರೆ ಗುರು ಅಂತ ಅರ್ಥ. ಲಘು ಅಂದರೆ ಇದು ಒಂದನ್ನು ನಮಗೆ ಸೂಚಿಸುತ್ತೆ, ಗುರು ಅಂದರೆ ಎರಡು ಅನ್ನೋದು ಗೊತ್ತಿರಬೇಕು. ಹಾಗಿದ್ರೆ ಯಾವ ಯಾವ ಅಕ್ಷರಗಳು ಗುರು ಅಂತ ಅನ್ನಿಸ್ಕೊಳ್ಳುತ್ತೆ ಅನ್ನೋ ಹಾಗಿದ್ರೆ ದೀರ್ಘಾಕ್ಷರಗಳು ಅಂದರೆ ಆ, ಇ, ಉ, ಎ, I, O, ಔ ಈ ರೀತಿ ಅಕ್ಷರಗಳು ಬಂತು ಅಂದರೆ ನೀವು ಅದನ್ನು ಗುರು ಅಂತಾನೆ ಹಾಕಬೇಕಾಗತ್ತೆ. ಉದಾಹರಣೆಗೆ ಆಲಯ ಅಂತ ಇದೆ ಇಲ್ಲಿ. ಆ ನೋಡಿ ದೀರ್ಘಸ್ವರ ಬಂತು, ಇಲ್ಲಿ ನಾವೇನಂತ ಹಾಕಬೇಕು? ಗುರು ಅಂತ ಹಾಕಬೇಕು. ಅದೇ ಥರ ಹೇಡಿ, ಎ ದೀರ್ಘಸ್ವರ, ಔಷಧ how, Ishwara ನೋಡಿ ಈ, ಐದು ಐ, ಊಟ ಊ ದೀರ್ಘಸ್ವರ ಬಂತದು, ಓಟ ಓ. ಈ ರೀತಿ ದೀರ್ಘಾಕ್ಷರಗಳು ಬಂದಾಗ ನಾವು ಗುರುವನ್ನ ಹಾಕಬೇಕಾಗತ್ತೆ. ಇನ್ನು ಒತ್ತಕ್ಷರದ ಹಿಂದಿನ ಅಕ್ಷರಗಳು ಕೂಡ ಗುರು ಆಗತ್ತೆ. ಈಗ ಅಕ್ಷರ ಅನ್ಬೇಕಾದ್ರೆ ಕಾ ಕೆಳಗಡೆ ಶಾವತ್ತಿದೆ, ಶಾವತ್ತು ಬಂದಿರೋದ್ರಿಂದ ಇದು ಒತ್ತಕ್ಷರದ ಹಿಂದಿನ ಅಕ್ಷರಗಳು. ಯಾವ ಅಕ್ಷರ ಒತ್ತಕ್ಷರವನ್ನ ಹೊಂದಿರುತ್ತೋ ಆ ಅಕ್ಷರದ ಹಿಂದಿನ ಅಕ್ಷರ ಯಾವಾಗಲೂ ಕೂಡ ಗುರುವಾಗಿರುತ್ತೆ. ಅಂದ್ರೆ ಇದನ್ನ ನೀವು ಇಲ್ಲಿಗೆ ಕೊಟ್ಟಾಗ ಇದು ಬರೀ ಕಾ ಮಾತ್ರ ಉಳ್ಕೊಳ್ಳುತ್ತೆ. ಆಗ ಇದೇನಾಗತ್ತೆ, ನಮಗೆ ಹ್ರಸ್ವಸ್ವರ ಆಗತ್ತೆ. ಸೊ ನಾವೇನ್ ಮಾಡ್ತೀವಿ ಇಲ್ಲಿ ಅಂತ ಹೇಳಿದ್ರೆ ಲಘುವನ್ನ ಹಾಕ್ತೀವಿ. ಅಕ್ಕರೆ ಒತ್ತಕ್ಷರ ಬಂದಿದೆ, ಸೊ ಹಾಗಾಗಿ ಇದು ಹಿಂದಿನ ಅಕ್ಷರ ಗುರುವಾಯ್ತು. ಸೊ ಇಲ್ಲಿ ಏನೂ ಇಲ್ಲ ನೋಡಿ, ಏನೂ ಇಲ್ಲ, ಕಾ ಮಾತ್ರ ಇದೆ, ಹಾಗಾಗಿ ನಾವಿದನ್ನ ಲಘು ಹಾಕ್ತೀವಿ. ಅದೇ ರೀತಿ ಅಮೃತ, ಅಮೃತದಲ್ಲೂ ಅಷ್ಟೇನೆ ರುವತ್ತು ಇದೆ, ಸೊ ಅದರಿಂದ ಒತ್ತಕ್ಷರದ ಹಿಂದಿನ ಅಕ್ಷರ ಏನಾಯ್ತು ಇಲ್ಲಿ ಗುರುವಾಯ್ತು. ಅನನ್ಯ ಯಾವತ್ತಿದೆ, ಅದಕ್ಕೋಸ್ಕರ ಇಲ್ಲಿ ಗುರುವಾಯ್ತು. ಅಮ್ಮ, ಮಾಗೆ ಮಾವತ್ತು ಬಂದಿದೆ, ಮಾ ಬಂದಿರೋದ್ರಿಂದ ಇಲ್ಲಿ ಗುರುವಾಗತ್ತೆ. ಈ ರೀತಿ ಒತ್ತಕ್ಷರದ ಹಿಂದಿನ ಅಕ್ಷರಗಳು ಗುರುವಾಗತ್ತೆ. ಇನ್ನು ಅನುಸ್ವಾರ ಮತ್ತು ವಿಸರ್ಗದಿಂದ ಕೂಡಿರುವಂತಹ ಅಕ್ಷರ. ಅನುಸ್ವಾರ ಅಂದ್ರೆ ಅಂ, ವಿಸರ್ಗ ಅಂದ್ರೆ ಅಹ. ಈಗ ಶಂಖ ಅನ್ಬೇಕಾದ್ರೆ ಶಾ ಪಕ್ಕದಲ್ಲಿ ಏನಿದೆ, ಸೊನ್ನೆ ಇದೆ, ಅಂದ್ರೆ ಶಮ್ ಆಯ್ತು. ಶಮ್, ಅಂ ಅಂದ್ರೆ ಶಮ್. ಇದನ್ನ ನಾವು ಹಾಕ್ಬೇಕಾದ್ರೆ ಒಂದೇ ಒಂದು ಅಕ್ಷರಕ್ಕೆ ಹಾಕೋ ಹಾಗಿಲ್ಲ, ಸೊನ್ನೆನೂ ಸೇರ್ಸಿ.
ಈಗ ಭಾಮಿನಿ ಷಟ್ಪದಿಗೆ ಪ್ರಸ್ತಾರವನ್ನು ಹಾಕಿ ಗಣವಿಭಾಗವನ್ನು ಮಾಡೋಣ. ಇಲ್ಲಿ ಗಮನಿಸಿ, ಮ ರು ಳು, ಮಾ ಅಂತ ಇದೆ ಅಂದರೆ ದೀರ್ಘಸ್ವರ ಆಯಿತು. ಮಾ ಧ ವ, ಮ ಹಿ ಯ ರಾ ದೀರ್ಘ ಬಂತು, ಮತ್ತು ಒತ್ತಕ್ಷರದ ಹಿಂದಿನ ಅಕ್ಷರ ಆಯಿತು ಜ ದ. ಈಗ ಇದನ್ನು ಕೌಂಟ್ ಮಾಡಿ, 1 2 3 2 3 4, 1 2 3 2 3 4. ಇದನ್ನು ಈ ರೀತಿ ಬರ್ಕೊಳ್ಳಿ, ಈ ಥರ 3 4 3 4.
ಸೀರಿಗೆ ಸೋ ದೀರ್ಘ ಬಂತು, ಲು ವ ನೋಡಿ ಇಲ್ಲಿ ಒತ್ತಕ್ಷರದ ಹಿಂದಿನ ಅಕ್ಷರ ಇದೆ, ನಲ್ಲ ಕೌ ಸೊನ್ನೆನು ಸೇರಿಸಿ ಹಾಕಬೇಕಾಗತ್ತೆ, ತೇ. ಈಗ ನೋಡಿ 3 2 3 4, 2 1 3, ಇಲ್ಲಿ 4 ಸರಿ ಬಂದಿದೆ ಅಲ್ವಾ? ಈಗ ನೆಕ್ಸ್ಟ್ ಬರೋಣ. ಯ ರು ಸು ಯೋ the ನ ರೇ ನ ಗೆ ಬೆ ಸ, ಕೈ ಅಂದರೆ ಐ ಅಂತ, ಲಿ ಮ ನ will we ಇಲ್ಲಿಗೆ ಬರಬೇಕು, ಲ ಒತ್ತಕ್ಷರದ ಹಿಂದಿನ ಅಕ್ಷರ ಇದು ಗುರುವಾಗುತ್ತೆ. ಈಗ ಮಾಡಿ 3 2 3 4, ಮತ್ತು 3 ಬಂತು, 2 3 4 ಬಂತು, ಮತ್ತು 3 ಬಂತು, ಇಲ್ಲಿ 2 3 4 ಬಂತು. ಕೊನೆ ಅಕ್ಷರ ನಿಮಗೆ ಲಘುವಾಗಿದ್ರೂ ಕೂಡ ನೀವು ಅದನ್ನು ಏನು ಬರಿಬೇಕು? ಗುರು ಅಂತಲೇ ಬರಿಬೇಕಾಗತ್ತೆ. ಅದೇ ಥರ ಹೋರೇದ ದಾತ, ನೋಡಿ ರಮ್ ಅಂತ ಬಂತು, ಸೊ ಸೊನ್ನೆ ಸೇರಿಸಿ ಹಾಕ್ಬೇಕು ನಾವು. ಗೆ ಹಗೆವರ, ಇದು ಅಷ್ಟೆ 3 2 4 ಆಯಿತು, 3 4 ಬಂತು. ಮೇಲೆ ಈ ರೀತಿ 3 4 3 4 ಅಂತ ಬರೀತೀರ. ಶಿರವ ನರಿ, ಒತ್ತಕ್ಷರದ ಹಿಂದಿನ ಅಕ್ಷರ ಇದೆ, ಸುವೆ ನೆಮ್ ಬಿ. ಈಗ ನೋಡಿ 3 4 3 4 ಬಂತು. ಇದನ್ನ ಮಾಡಬೇಕಾದ್ರೆ ನೀವು ಇದೇ ಥರ ಹಾಕಿ ನನ್ನ ಜೊತೆ ಪ್ರಾಕ್ಟೀಸ್ ಮಾಡಿದ್ರೆ ನಿಮ್ಗೆ ಇನ್ನೂ ಈಸಿಯಾಗಿದು ಅರ್ಥ ಆಗುತ್ತೆ. ಬ ರ ದೋ ಳಿರ್ದೆ ಅಂತ ಇದೆ, ಸೊ ಅದರಿಂದ ಇಲ್ಲಿ ಬರುತ್ತೆ ಈ ರೀತಿ ನು. ಕೌ ಅಂತ ಇದೆ, ಕೌಗೆ ಏನು ಕೊಡ್ತೀರಾ? ಗುರು. ರ ವೇಮ್ ಅಂತ ಇದೆ ಅಲ್ವಾ, ಇದನ್ನು ಫುಲ್ ಸೇರಿಸಿ ನೀವು ಕೊಡ್ತೀರಾ. ಮತ್ತು ಇದು ಒತ್ತಕ್ಷರ ಹಿಂದಿನ ಅಕ್ಷರನೂ ಇಲ್ಲಿಗೆ ಹೊಟ್ಟೋಯ್ತು. ಸೊ ಕೌರವೇಂದ್ರನ ಕೊಂದೆ ನೀನೆನ್, ಇಲ್ಲೂ ಲಘು ಇದ್ದರೆ ಗುರುನೇ ಹಾಕಬೇಕು. ಈಗ ನೋಡಿ 3 2 3 4, ನೀವು ಕರೆಕ್ಟಾಗಿ ಮಾಡಿದ್ರೆ ನಿಮಗೆ ಈಸಿಯಾಗಿ ಬೇಗನೆ ನಿಮಗೆ ಇದು ಮಾಡಿಬಿಡ್ಬೋದು. ನೋಡಿ 3 4, ಇಲ್ಲಿ ನೀವು 2 ಅಂತ ಬರಿಬೇಕಾಗತ್ತೆ.
ನೋಡಿ, ಈ ರೀತಿ ನೀವು ಮೂರು ಮೂರು ಲೈನ್ನ ನೀವು ಎಕ್ಸಾಮಲ್ಲಿ ತೊಗೊಂಡು ನೀವು ಈ ರೀತಿ ನೀಟಾಗಿ ಅದನ್ನು ಬರಿಬೇಕಾಗತ್ತೆ. ಒತ್ತಕ್ಷರಗಳು ಎಲ್ಲೆಲ್ಲಿದೆ ಇದನ್ನೆಲ್ಲ ತುಂಬ ಕೇರ್ಫುಲ್ಲಾಗಿ ನೀವು ಅದನ್ನು ಬರಿಬೇಕು. ಇದನ್ನು ನೀವು ಕೂಡ್ತೀರಾ, ಕೂಡಿದಾಗ ನಿಮಗೆ ಇಲ್ಲಿ 14 ಬರುತ್ತೆ. ಇಲ್ಲಿ 14 ಅಂತ ಹಾಕ್ತೀರ. ಇಲ್ಲಿ ನಿಮಗೆ ಕೂಡಿದಾಗ 23 ಬರುತ್ತೆ. ಸೊ ಇದು ಅಷ್ಟೇ 14 14, ಇದು 23 ಬರುತ್ತೆ. ಸೊ ಈ ರೀತಿ ಭಾಮಿನಿ ಷಟ್ಪದಿ 6 ಸಾಲುಗಳಿಂದ ಕೂಡಿರುತ್ತೆ. ಈ ಮೊದಲನೇ ಸಾಲು, ಎರಡನೇ ಸಾಲು, 4, 5 ಸಮವಾಗಿರುತ್ತೆ, 3 ಮತ್ತು 6 ಸಮವಾಗಿರುತ್ತೆ. ಇದಿಷ್ಟು ನಿಮಗೆ ಭಾಮಿನಿ ಷಟ್ಪದಿ ಪ್ರಸ್ತಾರ ಹಾಕಿ ಗಣ ವಿಭಾಗವನ್ನು ಮಾಡುವಂಥದ್ದಾಗಿರುತ್ತೆ. ಈಗ ಇನ್ನೊಂದು ಪದ್ಯ ಭಾಗವನ್ನು ನೋಡೋಣ. ಇಲ್ಲಿದೆ ಎ ಅಂತ ಇದೆ. ಸೊ ಅದಕ್ಕೆ ನಾನಿಲ್ಲಿ ಗುರು ತಗೊಂಡಿದ್ದೀನಿ. ನು ಹೇ ದೀರ್ಘ ಬಂತು, ಲೈ ಅಂದರೆ ಐ ಅಂತ, ಹಾಗಾಗಿ ಇಲ್ಲಿ ಗುರು ಹಾಕೊಂಡಿದ್ದೀನಿ. ಕರ್ಣ ಹಿಂದಿನ ಅಕ್ಷರ ಯಾವಾಗಲೂ ಕೂಡ ಏನಾಗಿರುತ್ತೆ, ಗುರು ಆಗಿರುತ್ತೆ, ಲಘು. ಇಲ್ಲಿ ಚಿತ್ತ ಅಂತ ಬರೆಸ್ಬೇಕಾದ್ರೆ ನೀವಿಲ್ಲಿ ಗಮನಿಸ್ಕೋಬೇಕು, ತಾ ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಆಯಿತು, ಬಟ್ ಇಲ್ಲಿ ತಾ ಅಂತ ಇದೆ, ಇಲ್ಲಿ ಲಘು ಹಾಕೋಬೋದಲ್ಲ ಅಂತ ನಿಮಗೆ ಕನ್ಫ್ಯೂಸ್ ಆಗ್ಬೋದು. ಇಲ್ಲ ಆ ಥರ ಹಾಕೊಳ್ಳೋಕ್ಕಾಗಲ್ಲ, ಏಕೆಂದರೆ ಇದರ ಹಿಂದಿನ ಅಕ್ಷರ ಗಮನಿಸ್ಕೋಬೇಕಾಗತ್ತೆ. ಸೊ ಇಲ್ಲಿ ಒತ್ತಕ್ಷರದ ಹಿಂದಿನ ಅಕ್ಷರ ಬರೋದ್ರಿಂದ ಇಲ್ಲಿ ನಿಮಗೆ ಗುರು ಆಗತ್ತೆ. ಸೊ ಇಲ್ಲಿ ಗಾ ಅಂತ ಇರೋದ್ರಿಂದ ಗುರುವಾಯಿತು. ನೀ ಯಾ ಈ ರೀತಿ ಗುರು ಲಘು ಲಘು ಹಾಕೊಂಡಿದ್ದೀನಿ. ಕುಮ್ ಅನ್ಬೇಕಾದ್ರೆ ಇಲ್ಲಿ ಗುರು ಗುರು ಬಂದಿದೆ. ಸೊ ಸೂನುಗಳ ಅನ್ಬೇಕಾದ್ರೆ ಸೂ ಬಂತು ಇಲ್ಲಿ. ಸೊ ಲಘು ಬಂದಿದೆ ಇಲ್ಲೆಲ್ಲ. ಹೈ ಬರುತ್ತೆ ಇಲ್ಲಿ, ಕೈ ಅನ್ಬೇಕಾದ್ರೆ ಗುರು ಆಯಿತು. ಕೊಮ್ ಅನ್ಬೇಕಾದ್ರೂ ಕೂಡ ಇಲ್ಲಿ ಗುರು ಬರುತ್ತೆ, ಕೊಂಬುದು. ಸೇ ದೀರ್ಘ ಬಂತು. ರ ದೇ ಅನ್ಬೇಕಾದ್ರೆ ಕೂಡ ಇಲ್ಲಿ ಏನಾಗುತ್ತೆ ನಮಗೆ, ಇಲ್ಲಿ ಲಘು ಇರಲಿ ಗುರು ಇರಲಿ ನೀವೇನು ಹಾಕೋಬೇಕು, ಇಲ್ಲಿ ಗುರುನೇ ಹಾಕೋಬೇಕಾಗತ್ತೆ. ಇಲ್ಲೂ ಅಷ್ಟೇ ಹಾನಿ ಇಲ್ಲೇ, ಇಲ್ಲಿ ನೋಡಿ ಗುರು ಲಘು ಬಂತು, ಇಲ್ಲಿ ಒತ್ತಕ್ಷರದ ಹಿಂದಿನ ಅಕ್ಷರ ಇದೆ, ಮತ್ತೆ ಒತ್ತಕ್ಷರದ ಹಿಂದಿನ ಅಕ್ಷರ ಇದೆ. ಇಲ್ಲಿ ಕೊಟ್ಟಾಗ ಏನಾಗುತ್ತೆ, ಇಲ್ಲಿ ನಾಲ್ಕು ಇಲ್ಲಿ ನಾ ಬರೋದ್ರಿಂದ ಇಲ್ಲಿ ಗುರುವಾಯಿತು. ಅದೇ ಥರ ಇದೆಲ್ಲ ಲಘುವಾಗಿದೆ ಇಲ್ಲಿ. ಅದೇ ಥರ ಮೌ ಅನ್ಬೇಕಾದ್ರೆ ಅವು ಬರುತ್ತೆ, ಸೊ ಹಾಗಾಗಿ ಗುರುವಾಯಿತು. ಇಲ್ಲಿ ವೇ ಗುರುವಾಯಿತು, ಇಲ್ಲೆಲ್ಲ ಇದೆಲ್ಲ ಲಘು ಬಂತು. ಬೇ ದೀರ್ಘ ಬಂತು. ಸೊ ಇಲ್ಲಿ ಗುರು ಲಘು, ಇಲ್ಲಿ ಒತ್ತಕ್ಷರ ಹಿಂದಿನ ಅಕ್ಷರ ಇದೆ ಗುರುವಾಯಿತು. ಇನ್ನೆಲ್ಲ ಇದೆಲ್ಲ ಲಘುನೇ ಬಂದಿದೆ. ಒತ್ತಕ್ಷರ ಹಿಂದಿನ ಅಕ್ಷರ ಇಲ್ಲಿ ಗುರುವಾಯಿತು. ಕೇಳೆಂದ ಇದೆಲ್ಲ ಕೂಡ ಇಲ್ಲಿ ಗುರುನೇ ಆಯಿತು. ಸೊ ಈ ರೀತಿ ನೀವೇನು ಮಾಡಬೇಕಾಗತ್ತೆ, ಭಾಮಿನಿ ಷಟ್ಪದಿಯನ್ನು ನೀವು ಬರಿಬೇಕಾಗತ್ತೆ. ಎಲ್ಲವನ್ನ ಬರೆದ ಮೇಲೆ ಈಗ ಆಲ್ರೆಡಿ ಹೇಳ್ದ ಹಾಗೆ ನಾನು ಈ ರೀತಿ ನಂಬರ್ಸ್ನ ನೀವಲ್ಲಿ ಹಾಕಬೇಕಾಗತ್ತೆ. ಎಕ್ಸಾಮ್ಸಲ್ಲಿ ನಿಮಗೆ ಕೊಡಬೇಕಾದ್ರೆ ನಿಮಗೆ ಕೇವಲ 3 ಸಾಲುಗಳನ್ನು ಮಾತ್ರನೇ ಕೊಡುವಂಥದ್ದು. ಸೊ 3 ಸಾಲುಗಳನ್ನು ಕೊಟ್ಟಾಗ ನೀವು ಅದನ್ನು ಕೇರ್ಫುಲ್ಲಾಗಿ ಈ ರೀತಿ ನಾನು ಹೇಳ್ಕೊಟ್ಟ ಹಾಗೆ ಮಾಡಿದ್ರೆ ಔಟ್ ಆಫ್ 4 ಮಾರ್ಕ್ಸ್ನ ನೀವು ಅಲ್ಲಿ ಸ್ಕೋರ್ ಮಾಡ್ಬೋದಾಗಿರುತ್ತೆ.
ಇಲ್ಲಿಯ ತನಕ ನನ್ನ ಚಾನಲ್ನ ವೀಕ್ಷಣೆ ಮಾಡಿದ್ದಕ್ಕಾಗಿ, ನಿಮ್ಮ ಸಮಯವನ್ನು ನಮ್ಮ ಚಾನಲ್ಗೆ ಸ್ವಲ್ಪ ವಿನಿಯೋಗಿಸಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು. Thank you.